ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದೀರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋನು ಬರ್ರಿ. ಇವತ್ತು ರವಿವಾರ ಬೆಳಗ್ಗೆ ಟೈಮ ಏಳುವರೆ ಆಗೈತೆ ನೋಡ್ರಿ. ಇನ್ನು ನಾಷ್ಟಕ್ಕೆ ರೆಡಿ ಮಾಡಬೇಕು. ಎಲ್ಲ ಕೆಲಸ ಮುಗಿಸಿ ಜಳಕ ಮಾಡಿ ದೇವರಿಗೆ ನಮಸ್ಕಾರ ಮಾಡಿಕೊಂಡು ನಾಷ್ಟಕ್ಕಿದ್ರೆ ಅವಲಕ್ಕಿ ಮತ್ತು ಸೋರೆಕಾಯಿ ಬಳಸ್ಬಿಟ್ಟು ಡಿಫ್ರೆಂಟಾಗಿರೋ ರೆಸಿಪಿನ ಮಾಡಿದ್ದೆ ರೀ. ಭಾಳ ಮಸ್ತ್ ಬಂದಿತ್ತು. ಅಂದರೆ ಇದು ಅವಲಕ್ಕಿ ಇಡ್ಲಿ ಆದರೂ ಅನ್ಬೋದು, ಅವಲಕ್ಕಿ ಕಡುಬಾದರೂ ಅನ್ಬೋದು, ಒಟ್ಟಿನಲ್ಲಿ ಟೇಸ್ಟ್ ಮಾತ್ರ ಮಸ್ತ್ ಇತ್ತು ನೋಡ್ರಿ. ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು. ಮನುಗ ನಾಷ್ಟಕ್ಕೆ ಏನು ಮಾಡ್ಲಪ್ಪಿ ಅಂತ ಕೇಳಿದಾಗ ಅವಲಕ್ಕಿ ಮಾಡಿರಿ ಮಮ್ಮಿ ಅಂತ ಮನು ಹೇಳ್ದಾರಿ. ನನಗಿದ್ರೆ ಮನೆಯೊಳಗೆ ಸೋರೆಕಾಯಿ ಇತ್ತು, ಅದನ್ನ ಖಾಲಿ ಮಾಡಿಬಿಡ್ಬೇಕಂತ ನಾನು ವಿಚಾರ ಮಾಡ್ತಾ ಇದ್ದೆ. ಅಂದರೆ ಸೋರೆಕಾಯಿ ಹಾಕಿಬಿಟ್ಟು ತಾಲಿಪಟ್ಟಿ ಅಥವಾ ದೋಸೆ ಹತ್ರ ಏನಾದರೂ ಮಾಡಿಕೊಡ್ಬೇಕಂತ ಅಂದ್ಕೊಂಡಿದ್ದೆ. ಆದರೆ ಮನು ಅವಲಕ್ಕಿ ಮಾಡು ಅಂದ್ಕೂಡಲೇ ನಾನು ಅವಲಕ್ಕಿ ಮತ್ತು ಸೋರೆಕಾಯಿ ಹಾಕಿಬಿಟ್ಟು ಏನು ಮಾಡ್ಬೋದು ಅಂತ ವಿಚಾರ ಮಾಡ್ತಾ ಇದ್ದಾಗ ಈ ರೆಸಿಪಿನ ನನಗೆ ಹೊಳೀತ್ರಿ. ಹಾಗಾಗಿ ಅದನ್ನ ಟ್ರೈ ಮಾಡಿದ್ದು ಭಾಳ ಮಸ್ತ್ ಬಂದೈತಿ. ಅದನ್ನ ಈಗ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಫಸ್ಟಿಗೆ ಅವಲಕ್ಕಿ ತೊಗೊಂಡು ಕ್ಲೀನ್ ಮಾಡಿಕೊಂಡು ಮಿಕ್ಸರ್ ಜಾರಿಗೆ ಹಾಕಿ ಸ್ವಲ್ಪ ತರಿ ತರಿಯಾಗಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿರಿ. ಭಾಳ ಹಿಟ್ಟು ಥರ ಮಾಡೋಕೆ ಹೋಗಬಾರ್ದು, ಜಸ್ಟ್ ಒಂದು ನಾಲ್ಕೈದು ರೌಂಡ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಆಯಿತು. ಸ್ವಲ್ಪ ತರಿ ತರಿಯಾಗಿ ಈ ರೀತಿ ರೆಡಿ ಆಗುತ್ತೆ ನೋಡಿರಿ. ಟೇಸ್ಟ್ನು ಮಸ್ತ್ ಇರ್ತೈತಿ ಮತ್ತು ಆರೋಗ್ಯಕ್ಕೂ ಒಳ್ಳೇದು ರೀ ಈ ರೆಸಿಪಿ. ಫಸ್ಟಿಗಿದ್ರೆ ಅವಲಕ್ಕಿ ತರಿ ತರಿಯಾಗಿ ರುಬ್ಕೊಂಡ್ಬಿಟ್ಟು ಒಂದೆರಡು ಸಲ ನೀರು ಹಾಕಿಬಿಟ್ಟು ತೊಳೆದು ಇಟ್ಕೋಬೇಕ್ರಿ. ಗಟ್ಟಿ ಅವಲಕ್ಕಿ ತೊಗೋಬೇಕು. ಈಗಿದ್ರೆ ಅವಲಕ್ಕಿನೂ ತೊಳೆದ್ಬಿಟ್ಟು ಇಟ್ಟಿದ್ದೀನಿ ನೋಡಿರಿ. ಒಂದ್ಸಲ ಈ ರೀತಿ ಮಿಕ್ಸ್ ಮಾಡಿಬಿಡ್ಬೇಕು, ಯಾಕಂದ್ರೆ ಅದು ಗಂಟು ಥರ ಆಗ್ಬಿಡ್ತೈತಲ್ರಿ ಹಾಗೆ ಇಟ್ಟ ತಕ್ಷಣ. ಅದಕ್ಕಾಗಿ ಈಗ ಅವಲಕ್ಕಿನೂ ಈ ರೀತಿ ಮಾಡಿ ಇಟ್ಟಿದ್ದೆ. ಅದಕ್ಕೆ ಒಂದೆರಡು ಚಮಚದಷ್ಟು ಮೊಸರು ಹಾಕಾಕಂತೀನಿ ರೀ. ಅಂದ್ರೆ ಮನು ಎದ್ದು ಕೂಡಲೇ ಮತ್ತೆ ಮೊಸರು ಹಾಕತ್ರಿ ಮಮ್ಮಿ ಅಂತನಂತ ಫಸ್ಟಿಗೆ ಮೊಸರು ಹಾಕಿ ಕಲಸಿ ಇಟ್ಬಿಡೋಣಂತ ಇಡಾಕಂತೀನಿ ನೋಡಿರಿ. ಅಂದ್ರೆ ನಾವು ಮೊಸರು ಹಾಕಿದ್ದು ಗೊತ್ತಾಗಂಗಿಲ್ಲ. ಮತ್ತು ಈ ಸೋರೆಕಾಯಿ ಹಾಕೋದ್ರಿಂದ ಅದು ಮೊಸರು ಹಾಕಿಬಿಟ್ರೆ ಕಪ್ಪಾಗಂಗಿಲ್ಲ ರೀ. ಅದಕ್ಕಾಗಿ ಒಂದೆರಡು ಚಮಚದಷ್ಟು ಮೊಸರು ಹಾಕಿ ಮಿಕ್ಸ್ ಮಾಡಿ ಎತ್ತಿ ಇಟ್ಟಿದ್ದೀನಿ. ಈ ಕಡೆ ಒಂದು ಒಗ್ಗರಣೆ ರೆಡಿ ಮಾಡ್ಕೊತೀನಿ ನೋಡಿರಿ. ಒಂದೆರಡು ಚಮಚದಷ್ಟು ಎಣ್ಣೆ ಬಾಣಲಿಗೆ ಹಾಕಿದ್ದೀನಿ. ಒಗ್ಗರಣೆ ಬಾಣಲಿಗೆ ಹಾಕಿಬಿಟ್ಟು ಎಣ್ಣೆ ಬಿಸಿ ಆದ ಕೂಡಲೇ ಒಂದು ಚಮಚದಷ್ಟು ಉದ್ದಿನ ಬ್ಯಾಳೆ ಮತ್ತು ಒಂದು ಚಮಚದಷ್ಟು ಕಡಲೆಬ್ಯಾಳೆ, ಸಾಸ್ಬಿ ಮತ್ತು ಜೀರಿಗೆ, ಸಾಸ್ಬಿ ಜೀರಿಗೆ ಕಡಲೆಬ್ಯಾಳೆ ಉದ್ದಿನಬೇಳೆ ಸ್ವಲ್ಪ ಹುರ್ಕೊಂಡ್ಮೇಲೆ ಕಟ್ ಸಣ್ಣಗೆ ಕಟ್ ಮಾಡಿದ್ದ ಹಸಿಮೆಣ್ಸಿನ್ಕಾಯಿ ಕರ್ಬೇವಿನ ಸೊಪ್ಪು ಹಾಕಿ ಒಗ್ಗರಣೆ ರೆಡಿ ಮಾಡ್ಕೋಬೇಕ್ರಿ. ಹಸಿಮೆಣ್ಸಿನ್ಕಾಯಿ ಮತ್ತು ಕರ್ಬೇವಿನ ಸೊಪ್ಪು ಚಲೋತ್ನಾಗ ಹುರ್ಕೊಂಡ್ಮೇಲೆ ಸ್ವಲ್ಪ ಹಿಂಗಿನ ಪುಡಿ ಹಾಕಿದ್ದೀನಿ ರೀ. ಈಗಿದು ಒಗ್ಗರಣೆ ರೆಡಿ ಆಗೈತೆ ನೋಡಿರಿ. ಇದೇನು ಒಗ್ಗರಣೆ ಐತಲ್ಲ, ಅವಲಕ್ಕಿ ಮತ್ತು ಮೊಸರೆಲ್ಲ ಹಾಕಿಬಿಟ್ಟು ರೆಡಿ ಮಾಡಿ ಇಟ್ಟಿದ್ದೀವಲ್ಲ, ಆ ಮಿಕ್ಸರ್ಗೆ ಹಾಕಿಬಿಟ್ಟು ಚಲೋತ್ನಾಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಈ ರೀತಿ ಮಾಡೋದ್ರಿಂದ ಇಡ್ಲಿ ಅಥವಾ ಕಡುಬು ಟೇಸ್ಟ್ನು ಬರ್ತಾವೆ, ಬಾಯಿಗೆಲ್ಲ ತಿನ್ನೋ ಮುಂದಾಗ ಕಡ್ಲೆಬೇಳೆ ಉದ್ದಿನಬೇಳೆ ಸಿಕ್ಕಾಗ್ರಿ. ಹಾಗಾಗಿ ಒಗ್ಗರಣೆನೂ ಹಾಕಿಟ್ಟಿದ್ದೀನಿ. ಈ ಕಡೆ ಸೋರೆಕಾಯಿ ಏನೈತಲ್ರಿ, ಮ್ಯಾಲಿನ ಸೊಪ್ಪಿನ ತೆಗೆದ್ಬಿಟ್ಟು ಹೆರ್ಚ್ಬಿಟ್ಟು ತೊಗೋಬೇಕಾಗುತ್ತೆ. ಅಂದ್ರೆ ಫಸ್ಟಿಗೆ ನೀವು ಸೋರೆಕಾಯಿ ಹೆರ್ಚಿ ಇಟ್ಬಿಟ್ರೆ ಅದು ಕಪ್ಪಾಗೋ ಚಾನ್ಸ್ ಇರ್ತೈತ್ರಿ. ಅದಕ್ಕಾಗಿ ಅದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡೇ ಈ ಕಡೆ ಸೋರೆಕಾಯಿನ ಹೆರ್ಚ್ಕೋಬೇಕಾಗುತ್ತೆ. ನೀವು ಸೋರೆಕಾಯಿ ಬದಲಿ ಕ್ಯಾರೆಟ್ ಅಥವಾ ಬೇರೆದು ಕುಂಬಳಕಾಯಿನೂ ಹಾಕ್ಬೋದು. ಅಂದ್ರೆ ನಮ್ಮ ಕಡೆ ಇದು ಇಸ್ಕುಂಬಳ ಅಂತೀವಿ ನಾವು, ಒಂದೊಂದು ಕಡೆ ಸೋರೆಕಾಯಿ ಅಂತಾರೆ. ಇತ್ತೀಚೆಗೆ ಎಲ್ಲರೂ ಸೋರೆಕಾಯಿ ಅನ್ನೋಕನ ಸ್ಟಾರ್ಟ್ ಮಾಡಿದ್ದೀವಿ. ನಾವು ಸಣ್ಣವರಿದ್ದಾಗ ಇದಕ್ಕೆ ಇಸ್ಕುಂಬಳ ಅಂತಿದ್ರು. ಅವಾಗ ರೀ ಜಾಸ್ತಿ ಇದು ಅಡುಗೆಗೆ ಯಾರು ಯೂಸ್ ಮಾಡ್ತಿದ್ದಿಲ್ಲ. ಒಣಗಿದ ಮೇಲೆ ಬೆನ್ನಿಗೆ ಕಟ್ಕೊಂಡ್ಬಿಟ್ಟು ಈಸಾಡಕ್ಕೆ ಯೂಸ್ ಮಾಡ್ತಿದ್ರು. ನಾವು ಸಣ್ಣವರಿದ್ದಾಗ ಬಾವಿ ಒಳಗೆಲ್ಲ ಈಸಾಡ್ಬೇಕಂದ್ರೆ ಇದನ್ನ ಒಣಗಿದ ಮೇಲೆ ಬೆನ್ನಿಗೆ ಹಗ್ಗ ಕಟ್ಟಿ ಕಟ್ಬಿಟ್ಟು ಈಸಾಡ್ತಿದ್ದೀವಿ ರೀ. ಅಂದ್ರೆ ಮುಣುಗಿಸ್ತಿತ್ತಿಲ್ಲ ಇದು. ಇವಾಗಿದ್ರೆ ಅದೇ ಸೊರೆಕಾಯಿನ ಮೇಲಿನ ಸೊಪ್ಪೆಲ್ಲ ತೆಗೆದ್ಬಿಟ್ಟು ಹೆರ್ಚಿ ಅವಲಕ್ಕಿಯನ್ನು ತೋಯಿಸ್ಬಿಟ್ಟು ಇಟ್ಟಿದ್ದೆ ಅಲ್ರಿ, ಅದಕ್ಕೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಈಗ ಇದು ನೀಟಾಗಿ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ ನೋಡಿರಿ. ಈಗ ನಾನು ಅರಿಶಿನ ಎಲೆನ ಹರ್ಕೊಳಕ್ಕೆ ಬಂದಿದ್ದೀನಿ ನೋಡಿರಿ. ಅಂದ್ರೆ ಕಟ್ ಮಾಡಿಕೊಂಡು ತೊಗೊಂಡು ಹೋಗ್ಬೇಕಂತ ಇವತ್ತು ಅವಲಕ್ಕಿ ಇಡ್ಲಿ ಏನೈತಲ್ಲ ಅರಿಶಿನ ಎಲೆ ಒಳಗೆ ಮಾಡ್ಬೇಕಂತ ಹೇಳಿ. ಆ್ಯಕ್ಚುಲಿ ಅರಿಶಿನ ಎಲೆ ಒಳಗೆ ಅಡುಗೆ ಮಾಡೋದು ಆರೋಗ್ಯಕ್ಕೆ ಭಾಳ ಒಳ್ಳೆಯದು ಮತ್ತು ಅದು ಪರಿಮಳ ಅಂತೂ ಭಾಳ ಮಸ್ತ್ ಬರುತ್ತೆ ರೀ. ಅಂದರೆ ನಾನೇ ಒಂದು ಸಣ್ಣ ಬಕೆಟ್ ಒಳಗೆ ಹಚ್ಚಿದ್ದು ಯಾವ ರೀತಿ ಬಂದೈತೆ ನೋಡಿರಿ. ಒಂದು ತಿಂಗಳು ಆಯ್ತು ಅನ್ಸುತ್ತೆ. ಎಷ್ಟು ಮಸ್ತಾಗಿ ಎಲೆನೂ ಬಿಟ್ಟವು. ಇವಾಗಿದ್ರೆ ಅರಿಶಿನ ಎಲೆನ ಕಟ್ ಮಾಡ್ಕೊಂಡ್ಬಿಟ್ಟು ನೀಟಾಗಿ ತೊಳೆದು ಬಿಡ್ಬೇಕ್ರಿ. ಅಂದರೆ ಧೂಳದು ಇದ್ದಿರ್ತೈತಲ್ಲ, ಎರಡು ಸೈಡ ನೀಟಾಗಿ ತೊಳೆದ್ಬಿಟ್ಟು ಇಟ್ಕೋಬೇಕಾಗುತ್ತೆ. ಈಗ ನಾನು ಎಲ್ಲ ಅರಿಶಿನ ಎಲೆನ ತೊಳೆದ್ಬಿಟ್ಟು ತೊಗೊಂಡಿದ್ದೀನಿ ನೋಡಿರಿ. ಇನ್ನು ಇಡ್ಲಿನ ರೆಡಿ ಮಾಡ್ಕೋಬೇಕು. ಫಸ್ಟಿಗಿದ್ರೆ ಒಂದು ಬೊಗೋಣಿಗೆ ಸಾರಿ ಬುಟ್ಟಿಗೆ ಏನೈತಲ್ಲ ನೀರು ಹಾಕಿಬಿಟ್ಟು ಈ ರೀತಿ ಚಾಣಿ ಬರುತ್ತಲ್ರಿ, ಎಲ್ಲರ ಮನೆಯೊಳಗೆ ಇದ್ದೇ ಇರುತ್ತೆ. ಆ ಚಾಣಿನ ಇಟ್ಬಿಟ್ಟು ಈ ಕಡೆ ಅವಲಕ್ಕಿ ಮತ್ತು ಸೋರೆಕಾಯಿ ಹಾಕಿ ಮಿಕ್ಸ್ ಮಾಡಿ ಇಟ್ಟಿದ್ದೆ ಅಲ್ರಿ. ಅದಕ್ಕೆ ಕೊತ್ತಂಬರಿ ಹಾಕಕ್ಕೆ ನೆನಪಿದ್ದಿತ್ತಿಲ್ಲ, ಹಾಗಾಗಿ ಮತ್ತಷ್ಟು ಕಟ್ ಮಾಡಿ ಕೊತ್ತಂಬರಿ ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಅರಿಶಿನ ಎಲೆ ಏನು ತಂದು ತೊಳೆದ್ಬಿಟ್ಟು ಇಟ್ಕೊಂಡಿದ್ದೆ ಅಲ್ರಿ, ಅದ್ರೊಳಗೆ ಹಾಕಿಬಿಟ್ಟು ಈ ರೀತಿ ಫ್ರೆಶ್ ಮಾಡ್ಕೋಬೇಕ್ರಿ. ಅಂದರೆ ಗಟ್ಟಿಯಾಗಿ ಈ ರೀತಿ ಮಜ್ಕೋಬೇಕು. ಜಾಸ್ತಿ ಫುಲ್ ಏನು ಮಜ್ಕೋದು ಬೇಕಾಗಿಲ್ಲ ರೀ, ಜಸ್ಟ್ ಈ ರೀತಿ ಫ್ರೆಶ್ ಮಾಡಿಕೊಂಡು ಈ ರೀತಿ ಚಾಣಿ ಒಳಗೆ ಇಡಬೇಕಾಗುತ್ತೆ ರೀ. ಅಂದರೆ ನೀವು ಸ್ಟೀಮರ್ ಇದ್ದರೆ ಅದ್ರೊಳಗೆ ಬೆನ್ಸ್ಕೋಬೋದು, ಇಲ್ಲಾಂದರೆ ಈ ರೀತಿ ಒಂದು ಬುಟ್ಟಿ ಒಳಗೆ ನೀರು ಹಾಕಿಬಿಟ್ಟು ಮ್ಯಾಲೆ ಈ ರೀತಿ ಚಾಣಿ ಅಂತೂ ಎಲ್ಲರ ಮನೆಯೊಳಗೆ ಇರುತ್ತೆ ರೀ. ಅದನ್ನ ಇಟ್ಬಿಟ್ಟು ಎಲ್ಲ ಅರಿಶಿನ ಎಲೆ ಒಳಗೆ ಈ ರೀತಿ ಅದು ಅವಲಕ್ಕಿ ಸ್ಟಫಿಂಗ್ ಎಲ್ಲ ಹಾಕಿಬಿಟ್ಟು ಒಂದು ಐದಾರು ನಿಮಿಷ ಬೆನ್ಸ್ಕೊಂಡ್ರೆ ಆಯಿತು. ಮಸ್ತಾಗಿರುವ ಅರಿಶಿನ ಎಲೆ ಅವಲಕ್ಕಿ ಸೋರೆಕಾಯಿ ಕಡುಬು ಅಥವಾ ಇಡ್ಲಿ ರೆಡಿ ಆಗ್ತಾವೆ ನೋಡಿರಿ. ಆರೋಗ್ಯಕ್ಕೂ ಬೆಸ್ಟ್ ಮತ್ತು ಟೇಸ್ಟು ಮಸ್ತ್ ಇರ್ತಾವೆ ರೀ. ನಮ್ಮ ಮನೆಯೊಳಗೆ ಎಲ್ಲರಿಗೂ ಇಷ್ಟ. ಅದು ಫಸ್ಟ್ ಟೈಮ್ ಮಾಡಿದ್ದೆ ಖರೆ, ಆದರೂ ಎಲ್ಲರೂ ಇಷ್ಟಪಟ್ಟು ತಿಂದರು. ಇವಾಗಿದ್ರೆ ಒಂದು ಐದಾರು ನಿಮಿಷ ಬೆನ್ಸ್ಕೊಂಡ್ಮೇಲೆ ಮಸ್ತಾಗಿ ರೆಡಿ ಆಗ್ಯಾವ ನೋಡಿರಿ. ಸ್ವಲ್ಪ ತಣ್ಣಗಾದ್ಮೇಲೆ ತೆಗಿಬೇಕು. ನಾನಿದ್ರೆ ಬಿಸಿ ಬಿಸಿದನ್ನ ತೆಗ್ಯಾಕಂತೀನಿ ನೋಡಿರಿ. ಯಾಕಂದ್ರೆ ಸ್ವಲ್ಪ ಲೇಟ್ ಆಗಿತ್ತು, ಅಂದರೆ ಎಂಟೂವರೆ ಆಗಿತ್ತು. ನಮ್ಮ ಮನೆಯವ್ರು ಇದ್ರೆ ಇನ್ನೂ ನಾಷ್ಟ ಯಾವಾಗ ಮಾಡಕ್ಕಿ ನೀನು, ಯಾವಾಗ ಕೊಡಕ್ಕಿ, ಕಾಯಿಪಲ್ಯಕ್ಕೆ ಯಾವಾಗ ಹೋಗೋದು, ಮತ್ತು ನಾನು ಕೆಲ್ಸಕ್ಕೆ ಯಾವಾಗ ಹೋಗೋದು ಅಂತೇಳಿ ಸ್ಟಾರ್ಟ್ ಮಾಡಿದರು. ಹಾಗಾಗಿ ಫಸ್ಟ ಬಿಸಿ ಬಿಸಿದ ಅವರಿಗೆ ತೆಗೆದು ಕೊಟ್ರಾಯಿತು ಅಂತೇಳಿ ತೆಗ್ಯಾಕತ್ತೀನಿ ನೋಡಿರಿ. ಎಷ್ಟು ಮಸ್ತಾಗಿ ಬಂದವು. ಪರಿಮಳ ಅಂತೂ ಭಾಳ ಮಸ್ತ್ ಬರ್ತೈತ್ರಿ. ಅಂದ್ರೆ ಅರಿಶಿನ ಎಲಿದು ಪರಿಮಳ ರೀ. ಹಾಗಾದ್ರೆ ಎಷ್ಟು ಮಸ್ತಾಗಿ ಬಂದವು. ಬಿಸಿ ಬಿಸಿ ತೆಗ್ದಾಗ ಸ್ವಲ್ಪ ಮುರಿ ಚಾನ್ಸ್ ಇರ್ತೈತಿ, ಸಾವಕಾಶ ತೆಗಿಬೇಕ್ರಿ. ತಣ್ಣಗಾದ್ಮೇಲೆ ಹಿಂಗೆ ಮುರಿಯಂಗಿಲ್ಲ, ಬಿಸಿ ಇದ್ದಾಗ ಸ್ವಲ್ಪ ಜಲ್ದಿ ಮುರಿತಾವು.
ಇಲ್ಲಾಂದ್ರೆ ಅದೇ ಅರಿಶಿನ ಎಲೆ ಒಳಗನ ಹಂಗೆ ಇಟ್ಬಿಟ್ಟು ಮ್ಯಾಲೆ ಚಟ್ನಿ ಸಾಂಬಾರು ಹಾಕೊಂಡು ತಿಂದ್ಬಿಟ್ರಂತೂ ಮಸ್ತ್ ಆಗುತ್ತೆ ನೋಡ್ರಿ. ನಿನ್ನೆ ಮಾಡಿದ್ದು ಸೋರೆಕಾಯಿ ಸಾಂಬಾರನು ಇತ್ತು, ಹಾಗಾಗಿ ಬರೀ ಚಟ್ನಿ ಅಷ್ಟೇ ಮಾಡಿದ್ದು. ಈಗ ಮಸ್ತಾಗಿ ಪ್ಲೇಟು ರೆಡಿ ಆಗೈತೆ ನೋಡ್ರಿ. ನಮ್ಮ ಮನೆಯವ್ರಿಗೆ ನಾಷ್ಟಕ್ಕೆ ಹಾಕಿಕೊಟ್ಟೆ, ನಾನು ನಾಷ್ಟ ಮಾಡಿಬಿಟ್ಟು ಫೈನಲಿ ಕಾಯಿಪಲ್ಯಕ್ಕೆ ಹೊಂಟಿವಿ ನೋಡ್ರಿ. ಕಾಯಿಪಲ್ಯ ತಂದುಬಿಟ್ರೆ ಟೆನ್ಷನ್ ಒಂದು ಸ್ವಲ್ಪ ಕಮ್ಮಿ ಆಗುತ್ತೆ ರೀ. ಅಂದ್ರೆ ಲೇಟ್ ಆಗ್ಬಿಡ್ತಂದ್ರೆ ನಮ್ಮ ಮನೆಯವರು ಕೆಲ್ಸಕ್ಕೆ ಹೋಗ್ತಾರೆ, ಮತ್ತು ಆಟೋಕ್ಕೂ ಹೋಗಿ ತರೋದಾಗಲ್ಲ. ಹಾಗಾಗಿ ಫಸ್ಟಿಗೆ ಕಾಯಿಪಲ್ಯ ತಂದ್ರಾಯ್ತು. ಇವಾಗ ಎಂಟೂವರೆ ಆಗಿ ಒಂದು ನಲ್ವತ್ತೈದು ಸಾರಿ ಎಂಟಾಗಿ ನಲ್ವತ್ತೈದು ನಿಮಿಷನ ಆಗಿತ್ತು ಅನ್ಸುತ್ತೆ ರೀ. ಫೈನಲಿ ನಾಷ್ಟ ಮಾಡಿಬಿಟ್ಟು ಪಟ್ ಪಟ್ ಅಂತೇಳಿ ಕಾಯಿಪಲ್ಯಕ್ಕೆ ಹೊಂಟಿವಿ ನೋಡ್ರಿ. ತನು ಮನಗೆ ಬೈಕೊಂತ ಹೊಂಟಿದ್ದೆ, ಜಳಕ ಮಾಡಿಬಿಟ್ಟು ನಾಷ್ಟ ಮಾಡಿರಿ ಹಿಂಗೆ ಕುಂತೀರಿ ಇನ್ನ ಅಂತೇಳಿ. ಫೈನಲಿ ಕಾಯಿಪಲ್ಯನೂ ತಂದು ನೋಡ್ರಿ. ಇವಾಗ ಒಂದು ಸ್ವಲ್ಪ ಟೆನ್ಷನ್ ಕಮ್ಮಿ ಆಯಿತು. ಬರಮ್ದಾಗ ಸ್ವಲ್ಪ ಏನಂತಾರೆ ಬೇವಿನ ಎಲೆ ಹರ್ಕೊಂಡು ಬಂದಿದ್ದೆ ರೀ. ಇದು ನಿಮ್ ಪೌಡ್ರ್ ಮಾಡಿ ಇಡ್ಬೇಕಂತೇಳಿ ನನಗೆ ನಿಮ್ ಪೌಡ್ರ್ ಬೇಕಾಗಿತ್ತು. ಆನ್ಲೈನ್ ಒಳಗೆ ಸರ್ಚ್ ಮಾಡಿದಾಗ ನೂರು ಗ್ರಾಮಿಗೆ ನೂರು ರೂಪಾಯಿ ಅಂತ. ಹಾಗಾಗಿ ಮನೆಯೊಳಗನ ಈಜಿಯಾಗೆ ಮಾಡ್ಕೋಬೋದು. ಅಂದರೆ ಎಲ್ಲಿ ಬೇಕಾದಲ್ಲಿ ನಮ್ಮ ಕಡೆ ಅಂತೂ ಬೇವಿನ ಗಿಡ ಸಿಕ್ಕೇ ಸಿಗ್ತಾವ್ರಿ. ಅದನ್ನ ತಂದು ತೊಳೆದು ಒಣಗಿಸ್ಬಿಟ್ಟು ಇಟ್ಕೊಂಡು ನಮ್ಗೆ ಬೇಕಂದಾಗ ಅದು ಪೌಡ್ರ್ ಮಾಡ್ಕೋಬೋದು. ಬರಮ್ದ ಹಂಗೆ ಸಿಲಿಂಡ್ರು ತಂದೀವ್ರಿ. ಯಾಕಂದ್ರೆ ನಂಬರ್ ಹಚ್ಬಿಟ್ಟು ಇಪ್ಪತ್ತು ದಿವಸ ಆಗಿ ಹೋಯ್ತು, ಆದ್ರೆ ಸಿಲಿಂಡ್ರ ತಂದು ಕೊಟ್ಟಿದ್ದಿಲ್ಲ. ಹಾಗಾಗಿ ನಾವೇ ಹೋಗಿ ತಂದ್ರಾಯ್ತು. ಮತ್ತು ಖಾಲಿ ಆದರೆ ಏನು ಮಾಡೋದು, ಎರಡು ತಿಂಗಳು ಆಗಕ್ಕೆ ಬಂತಂತ ಫೈನಲಿ ಅದನ್ನೂ ತೊಗೊಂಡು ಬಂದೀವ್ರಿ. ಕಾಯಿಪಲ್ಯ ಥರ ಮುಂದಾಗ ನೀಲ್ಕಾಯಿ ತಂದಿದ್ದೆ. ಅಂದರೆ ಹಂಗೆ ಇಟ್ಬಿಟ್ರೆ ಹಂಗೆ ತಿನ್ನೋದಾಗ್ಬಿಡುತ್ತೆ. ಅದಕ್ಕಾಗಿ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ನೀಟಾಗಿ ತೊಳೆದು ಇಟ್ಬಿಟ್ರೆ ಆಯಿತು, ತಿನ್ನಾಕೆ ಬರುತ್ತೆ. ತನು ಮತ್ತು ನಮ್ಮ ಮನೆಯವರು ಹಂಗೆ ತಿಂದ್ಬಿಡ್ತಾರೆ ಇಟ್ಟ ತಕ್ಷಣ ರೀ. ತೊಳೆದು ಇಟ್ಬಿಟ್ರೆ ಆಯ್ತಂತ ತೊಳ್ಯಾಕಂತೀನಿ ನೋಡ್ರಿ. ಒಂಚೂರು ಉಪ್ಪು ಹಾಕ್ಬಿಟ್ಟು ಸ್ವಚ್ಛಗೆ ತೊಳೆದು ಇಟ್ಟರೆ ಆಯಿತು, ನೀರೆಲ್ಲ ಜಾನದ ಮೇಲೆ ತಿನ್ನಾಕೆ ಬರುತ್ತಂತೇಳಿ. ಫಸ್ಟಿಗೆ ನೀಲ್ಕಾಯಿನೂ ತೊಳೆದು ಇಟ್ಟೆ ರೀ. ತನು ಇದ್ರೆ ಈ ಕಡೆ ಚಹಾ ರೆಡಿ ಮಾಡಾಕತ್ತಿದ್ಲು. ನೀಲ್ಕಾಯಿ ತಿನ್ನೋದು ಆರೋಗ್ಯಕ್ಕೆ ಒಳ್ಳೇದು ರೀ. ಇದು ಯಾವಾಗಲೂ ಸಿಗಂಗಿಲ್ಲ ರೀ, ವರ್ಷನಾಗ ಒಂದೇ ಸಲ ಸಿಗೋದು. ಅದು ಒಂದು ತಿಂಗಳು ಅಥವಾ ಎರಡು ತಿಂಗಳು ಅಷ್ಟೇ ಸಿಗ್ತಾವೆ. ಮತ್ತು ಜಾಸ್ತಿ ಮಳೆ ಆಗಿಬಿಟ್ರೆ ಅವೂ ಸಿಗಂಗಿಲ್ಲ ರೀ, ಎಲ್ಲ ಕೆಳಗಡೆ ಬಿದ್ದು ಹಾಳಾಗ್ಬಿಡ್ತಾವೆ. ಭಾಳ ಮೆತ್ತಗಿರ್ತಾವೆ ರೀ, ಹುಷಾರಿಂದ ತರಬೇಕು, ಹುಷಾರಿಂದನೇ ಇಡಬೇಕು. ಅವು ಸ್ವಲ್ಪ ಭಾರ ಬಿದ್ದುಬಿಟ್ರೆ ಆಯಿತು, ಎಲ್ಲ ಮೆತ್ತಗಾಗ್ಬಿಡ್ತಾವೆ, ತಿನ್ನಾಕು ಮನ್ಸು ಬರಂಗಿಲ್ಲ. ಹಾಗಾಗಿ ಮ್ಯಾಲನೆ ಸಪ್ರೇಟಾಗಿ ಇಟ್ಕೊಂಡು ಬಂದಿದ್ದೆ. ಬಂದ ಕೂಡಲೇ ತೊಳೆದಿಟ್ಟೆ. ತನು ಇದ್ರೆ ಈ ಕಡೆ ಚಾನು ರೆಡಿ ಮಾಡಿಕೊಟ್ಲು. ಚಹಾ ಬಿಸ್ಕೆಟ ತಿಂದ್ಬಿಟ್ಟು ಈಗಿದ್ರೆ ತನು ಮೆಹಂದಿ ಹಚ್ಚಾಕಂತೀವಿ ನೋಡ್ರಿ. ಮೆಹಂದಿ ಯಾವ ರೀತಿ ರೆಡಿ ಮಾಡಿನಂತ ನಿಮ್ಮ ಸಂಗಟ ಶೇರ್ ಮಾಡ್ಕೊಳಕಂತೀನಿ. ಮತ್ತು ನಾನು ಯಾವ ಮೆಹಂದಿ ಯೂಸ್ ಮಾಡೋದಂತೇಳಿ. ಒಟ್ಟಿನಲ್ಲಿ ಕೆಮಿಕಲ್ ಇಲ್ಲಾರದು ಯೂಸ್ ಮಾಡಿಬಿಟ್ರೆ ಬೆಸ್ಟ್ ನೋಡ್ರಿ. ಫಸ್ಟಿಗಿದ್ರೆ ನಾನು ಒಂದು ಗ್ಲಾಸ ನೀರು ಹಾಕಿಬಿಟ್ಟು ಅದಕ್ಕೆ ಚಹಾ ಪುಡಿ ಮತ್ತು ಒಂದೂವರೆ ಚಮಚದಷ್ಟು ಮೆಂತ್ಯ ರೀ. ಅಂದರೆ ನಾವು ಮೆಹಂದಿ ಎಷ್ಟು ತೊಗೊತೀವಲ್ಲ ನೋಡ್ಕೊಂಬಿಟ್ಟು ಹಾಕಬೇಕು. ಒಂದು ನಾಲ್ಕೈದು ಚಮಚದಷ್ಟು ಚಹಾ ಪುಡಿ ರೀ, ಅಂದರೆ ಟೀ ಪುಡಿ, ಮತ್ತು ಒಂದೂವರೆ ಚಮಚದಷ್ಟು ಮೆಂತ್ಯ ರೀ, ಮತ್ತು ಒಂದು ಮುಷ್ಟಿಯಷ್ಟು ಕರ್ಬೇವು ಸೊಪ್ಪು ಹಾಕಿದ್ದೀನಿ ನೋಡ್ರಿ. ಹಾಕ್ಬಿಟ್ಟು ಒಂದು ಐದಾರು ನಿಮಿಷ ಚಲೋತ್ನಾಗೆ ಕುದಿಸ್ಕೋಬೇಕ್ರಿ. ಅಂದ್ರೆ ಎಲ್ಲ ರಸ ಬಿಡಬೇಕು ನೀರೊಳಗೆ ರೀ. ಅಷ್ಟೋ ತನಕ ಕುದಿಸ್ಬಿಟ್ಟು ಪೂರ್ತಿ ತಣ್ಣಗಾದ್ಮೇಲೆ ಮೆಹಂದಿ ಪೌಡ್ರಿಗೆ ಹಾಕಿಬಿಟ್ಟು ಕಲಸ್ಬೇಕಾಗುತ್ತೆ. ಈಗ ನಾನು ಕುದಿಸಿ ತಣ್ಣಗಾಗಕ್ಕೆ ಬಿಟ್ಟಿದ್ದೆ ರೀ. ಈಗಿದ್ರೆ ಮೆಹಂದಿ ಕಲಸಿಡೋಣಂತ ಒಂದು ಕಬ್ಬಿಣ ಬಾಣಲಿ ತೊಗೊಂಡಿದ್ದೀನಿ ರೀ. ಹೀನಾ ಮೆಹಂದಿ ಅಂತ ಯೂಸ್ ಮಾಡೋದು. ನಿನ್ನೆ ಒಬ್ಬರು ಸಿಸ್ಟರ್ ಕೇಳಾಕತ್ತಿದ್ರು, ಅಕ್ಕ ನೀವು ಯಾವ ಮೆಹಂದಿ ಯೂಸ್ ಮಾಡ್ತೀರ ಅಂತೇಳಿ. ಇದೇ ಪ್ಯಾಕೆಟ್ ಯೂಸ್ ಮಾಡೋದು ನೋಡ್ರಿ.
ಇದ್ರೊಳಗೆ ಯಾವುದೇ ಕೆಮಿಕಲ್ ಇರಂಗಿಲ್ಲ ಮತ್ತು ಸೀಗಿಕಾಯಿ ಅಂತೆಲ್ಲ ಇರ್ತೈತೆ ಅಂತ ಹೇಳ್ತಾರೆ. ಎಷ್ಟರ ಮಟ್ಟಿಗೆ ಇರ್ತೈತೆ ಅಂತ ಗೊತ್ತಿಲ್ಲ, ಆದ್ರೆ ಕೆಮಿಕಲ್ ಮಿಕ್ಸ್ ಇರಂಗಿಲ್ಲ ರೀ. ಇಲ್ಲಾಂದ್ರೆ ನಾವು ಮನೆ ಹತ್ರನೇ ಇದ್ದಿದ್ದು ಮೆಹಂದಿ ಎಲಿನ ತೊಗೊಂಡು ಅದನ್ನು ಪುಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಇನ್ನೂ ಬೆಸ್ಟ್ ರೀ. ಹೊಲ ಹತ್ರ ಇದ್ದವ್ರು ಒಂದು ಕಡ್ಡಿ ಮೆಹಂದಿ ಅದು ಕಡ್ಡಿ ಹಚ್ಬಿಟ್ರೆ ಎಷ್ಟು ಬೇಕಷ್ಟು ಸಿಗ್ತೈತಿ. ಬ್ಯಾಸ್ಗೆ ಒಳಗೆ ಪುಡಿ ಮಾಡಿ ಇಟ್ಕೊಂಡ್ರೆ ಆಯಿತು, ಎಷ್ಟು ಬೇಕಾದಷ್ಟು ಯೂಸ್ ಮಾಡೋಕೆ ಬರುತ್ತೆ. ಆದರೆ ಇರ್ಲಿಕ್ಕಂದ್ರೆ ಈ ರೀತಿ ಪ್ಯಾಕೆಟ ತಂದುಬಿಟ್ಟು ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಒಂದು ಪ್ಯಾಕೆಟಷ್ಟು ಮೆಹಂದಿ ಪುಡಿ ಹಾಕಿದ್ದೀನಿ ರೀ. ಅಂದರೆ ಮೂರು ಜನಕ್ಕೆ ಆಗಬೇಕು ನನಗೆ, ಮನುಗ ತನುಗಂತ. ಇದು ಐವತ್ತು ರೂಪಾಯಿ ಪ್ಯಾಕೆಟ್ ಐತ್ರಿ. ಒಂದು ಪ್ಯಾಕೆಟ್ ಹಾಕಿಬಿಟ್ರೆ ಆಯಿತು, ಮೂರು ಮಂದಿಗೆ ಆಗುತ್ತೆ. ಒಂದು ಪ್ಯಾಕೆಟ ಮೆಹಂದಿ ಪುಡಿ ಮತ್ತು ಒಂದು ಎರಡು ಚಮಚದಷ್ಟು ಕರ್ಬೇವಿನ ಪುಡಿ ಹಾಕಿದ್ದೀನಿ ರೀ. ನೆಲ್ಲಿಕಾಯಿ ಪುಡಿ ಇದ್ರೆ ಅದನ್ನು ಹಾಕ್ಬೋದು, ಬಟ್ ನನ್ನ ಕಡೆ ಇದ್ದಿದ್ದಿಲ್ಲ ಅಂತ ನಾನು ಸ್ಕಿಪ್ ಮಾಡಿದ್ದೀನಿ. ಯಾವಾಗಲೂ ಹಾಕ್ತೀನಿ ರೀ, ಇದ್ದಾಗ ಇದ್ದಿದ್ದಿಲ್ಲ ಅಂದ್ರೆ ಹಾಗೇನೂ ಕಲಸಿಡ್ಬೋದು. ಮತ್ತು ಕುದಿಸಿಟ್ಟಿದ್ದ ಚಹಾ ಪುಡಿ ನೀರೇನಿರುತ್ತಲ್ಲ ಅದನ್ನ ಸೋಸ್ಬಿಟ್ಟು ಈ ಮೆಹಂದಿ ಪುಡಿಗೆ ಹಾಕಿ ಈ ರೀತಿ ಗಂಟಿಲ್ಲಾರ್ದಂಗೆ ಕಲಿಸ್ಬಿಟ್ಟು ಒಂದು ಹತ್ತರಿಂದ ಹನ್ನೆರಡು ತಾಸು ನೆನ್ಸಾಕಿಡ್ಬೇಕಾಗುತ್ತೆ. ಅಂದ್ರೆ ರಾತ್ರಿ ಕಲಸಿಟ್ಬಿಟ್ಟು ಬೆಳಿಗ್ಗೆ ಹಚ್ಕೋಬೋದು. ಜಾಸ್ತಿ ಆದರೂ ನಡಿತೈತಿ, ಏನು ಒಂದು ಎರಡು ತಾಸು ಹೆಚ್ಚಿಗಾದರೂ ಏನಾಗಂಗಿಲ್ಲ ರೀ. ಆದರೆ ರಾತ್ರಿ ಕಲಸಿಟ್ಬಿಟ್ಟು ಬೆಳಗ್ಗೆ ನಮ್ಮದೆಲ್ಲ ಕೆಲಸ ಮುಗಿದ್ಮೇಲೆ ಹತ್ತು ಹನ್ನೊಂದು ಹನ್ನೆರಡು ಗಂಟೆಗೆ ಹಚ್ಕೊಂಡ್ಬಿಟ್ರೆ ಬೆಸ್ಟ್ ಆಗುತ್ತೆ ನೋಡಿರಿ. ರವಿವಾರ ಅಂತೂ ಫ್ರೀ ಇರುತ್ತಲ್ಲ, ಅವಾಗ ಹಚ್ಕೊಂಡ್ರೆ ಆಗುತ್ತೆ ಹದಿನೈದು ದಿವ್ಸಿಗೆ ಒಂದು ಸಲ. ಇವಾಗಿದ್ರೆ ನೆಕ್ಸ್ಟ್ ಡೇ ಏನೈತಲ್ಲ ಒಂದು ನಿಂಬೆಹಣ್ಣಿನ ರಸ ಹಾಕಾಕಂತೀನಿ ನೋಡಿರಿ. ಅಂದ್ರೆ ನಿಂಬೆಹಣ್ಣಿನ ರಸ ಹಾಕೋದ್ರಿಂದ ನಮ್ಗೆ ತಲೆ ಕೆರೆತ ಬರ್ತೈತಲ್ರಿ, ಅಂದ್ರೆ ಸಣ್ಣ ಸಣ್ಣ ಗುಳ್ಳೆ ಆಗಿಬಿಟ್ಟು ಅವು ಕೆರ್ಯಾಕೆ ಸ್ಟಾರ್ಟ್ ಆಗ್ತಾವೆ. ನಿಂಬೆಹಣ್ಣಿನ ರಸ ಹಾಕಿದಾಗ ಅದು ಕಮ್ಮಿ ಆಗುತ್ತೆ ಮತ್ತು ಕೂದಲು ಸಾಫ್ಟಾಗಿ ಬ ಆಗ್ತಾವೆ ರೀ, ಅಂದ್ರೆ ನೈಸಾಗಿ ಆಗ್ತಾವೆ. ಫೈನಲಿ ನಿಂಬೆಹಣ್ಣು ರಸ ಹಾಕಿಬಿಟ್ಟು ಕಲ್ಸಾಕತ್ತಿದ್ದೆ. ಮನು ಇದ್ ಸಾರಿ ತನು ಇದ್ರೆ ಮನುಗೆ ಮೆಹಂದಿ ಹಚ್ಚಾಕತ್ತಿದ್ಲು. ವಿಡಿಯೋ ಮಾಡಿದ ತಕ್ಷಣ ಫುಲ್ ಸಿಟ್ಟು ಬಂದ್ಬಿಡುತ್ತೆ ರೀ ಅವನಿಗಂತೂ. ಹಂಗಾಗಿ ಮನಗೂ ತಲೆಗೆ ಮೆಹಂದಿ ಹಚ್ಚೋದಾಯಿತು. ಈಗ ತನು ಇದ್ರೆ ನನಗೆ ಹಚ್ಚಾಕಂತಾವ ನೋಡ್ರಿ. ನಂದಾದ್ಮೇಲೆ ಇನ್ನು ತನುಗೆ ಹಚ್ಚೋದು. ಇದಂತೂ ಬೆಸ್ಟ್ ರಿಸಲ್ಟ್ ಕೊಡುತ್ತೆ ರೀ. ಅಂದ್ರೆ ನಮ್ಗೆ ಡ್ಯಾಂಡ್ರಫ್ನು ಕಮ್ಮಿ ಮಾಡುತ್ತೆ, ಕೂದಲು ಉದ್ರೋದ್ನು ಕಮ್ಮಿ ಆಗುತ್ತೆ. ಮತ್ತು ಸಣ್ಣ ಸಣ್ಣ ಮಕ್ಕಳಿಗೆಲ್ಲ ಬಿಳಿ ಕೂದಲು ಸ್ಟಾರ್ಟ್ ಆಗ್ಬಿಟ್ಟಾವಲ್ರಿ. ನನ್ನ ಮಗನಿಗೂ ಜಾಸ್ತಿ ಆಗ್ಯಾವ. ಆ್ಯಕ್ಚುಲಿ ಅವನ ಸಲಿಂದನೇ ಕಲಿಸಿದ್ದು, ಅವನಿಗಂತೆ ಕಲಿಸ್ಬಿಟ್ಟು ನಾವು ಇಬ್ಬರು ಹಚ್ಕೊಂಡ್ಬಿಟ್ಟು ನೋಡ್ರಿ. ಅಂದ್ರೆ ಒಬ್ಬರಿಂದ ಒಬ್ಬರಿಗೆ ಯೂಸ್ ಆಗ್ಬಿಡುತ್ತೆ. ಒಬ್ಬರ ಸಲಿಂದಂತ ಮಾಡೋಕ್ಕಿಂತ ಎಲ್ಲರಿಗೆ ಒತ್ತಾಟಿಗೆ ಆಗ್ಬಿಡುತ್ತಂತ ಕಲಸಿಟ್ಟಿದ್ದೆ ರೀ. ಅಷ್ಟರು ಹಚ್ಕೊಂಡಿವಿ ನೋಡ್ರಿ. ಇವತ್ತು ಸಂಡೇ ಇದೇ ಕೆಲಸ ಆಗ್ಬಿಡ್ತು. ಮೆಹಂದಿ ಹಚ್ಕೋದು, ಅದನ್ನ ವಾಶ್ ಮಾಡ್ಕೋದು, ಅಡ್ಗೆ ಮಾಡೋದು, ಉಣ್ಣೋದು, ವಿಡಿಯೋನು ಎಡಿಟ್ ಮಾಡೋಕ್ಕಾಗಲೇ ಇಲ್ಲ ರೀ. ನಂಗಂತೂ ತಲೆ ನೋವೇ ಬಂದುಬಿಡ್ತು. ಅಂದರೆ ಬೆಳಿಗ್ಗೆ ತಲೆ ಮೇಲೆ ಅಂದರೆ ತಲೆ ತೊಳ್ಕೊಂಬಿಟ್ಟು ಕಾಯಿಪಲ್ಯಕ್ಕೆ ಹೋಗಿದ್ದೆ, ಮತ್ತು ಮೆಹಂದಿ ಹಚ್ಕೊಂಡು ಅರ್ಬಿ ತೊಳೆದೆ ಅಲ್ರಿ, ಗಾಳಿ ಕುಂತ್ಬಿಟ್ಟು ತಲೆ ನೋವ್ಸಕ್ಕೆ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಮತ್ತು ಇನ್ನೇನು ಮಾಡೋದ್ರಿ, ಅದನ್ನ ತಲೆಯೆಲ್ಲ ತೊಳ್ಕೊಂಬಿಟ್ಟು ಅಂದ್ರೆ ಮೆಹಂದಿ ಹಚ್ಚಿದ್ದು ಶಾಂಪು ಹಾಕಿ ತೊಳ್ಕೊಬಾರ್ದು, ಹಂಗೆ ತೊಳ್ಕೊಬೇಕ್ರಿ. ಅಂದ್ರೆ ಟ್ವೆಂಟಿ ಫೋರ್ ಅವರ್ಸ್ ಹಂಗೆ ತೊಳ್ಕೊಂಬಿಟ್ಟು ಬಿಡಬೇಕು. ನಿಮ್ಗೆ ಆಮೇಲೆ ಬೇಕಂದ್ರೆ ಸ್ವಲ್ಪ ಎಣ್ಣೆ ಮಸಾಜ್ ಮಾಡಿಕೊಂಡು ಶಾಂಪು ಹಾಕಿ ವಾಶ್ ಮಾಡ್ಕೋಬೇಕು. ಕೂದಲು ಸಾಫ್ಟಾಗಿ ಬರ್ತಾವ್ರಿ, ಅಂದರೆ ಸ್ಮೂತಾಗಿ ಆಗ್ತಾವೆ.
ನಂಗೆ ತಲೆ ನೋವು ಸಾಕತ್ತಿತ್ತು ಅಂತೇಳಿ ಗಾಳಿ ಒಳಗೆ ಕುಂತು ಮತ್ತು ಕಾಯಿಪಲ್ಲೆ ತಂದಿದ್ದು ಮತ್ತು ಮೆಹಂದಿ ಹಚ್ಕೊಂಡಿದ್ದು ಎಲ್ಲ ಕೂಡ್ಬಿಟ್ಟು ಫುಲ್ ತಲೆ ನೋವು ಸಾಕ ಸ್ಟಾರ್ಟ್ ಆಯ್ತು. ಹಾಗಾಗಿ ಇನ್ನೇನು ಕಡಿಮೆ ಆಗಂಗಿಲ್ಲ ಅಂತೇಳಿ ಟ್ಯಾಬ್ಲೆಟ್ ತೊಗೊಂಡ್ರಾಯ್ತು, ಕಮ್ಮಿ ಆಗುತ್ತಂತ ಟ್ಯಾಬ್ಲೆಟ್ನು ತೊಗೊಂಡೆ ನೋಡಿರಿ. ಜಾಸ್ತಿ ತೊಗೊಲ್ಲ, ಫಸ್ಟ್ ಜಾಸ್ತಿ ತೊಗೋತಿದ್ದೆ. ವಾರದಾಗ ಒಂದು ಸಲ ಎರಡು ಸಲ ಪೇನ್ ಕ್ಲಿಯರ್ ತೊಗೋತಿದ್ದೆ ರೀ ತಲೆ ನೋಸ್ಲಿಂದ. ಇತ್ತೀಚೆಗೆ ಟ್ಯಾಬ್ಲೆಟ್ ತೊಗೋದು ಕಮ್ಮಿ ಮಾಡಿದ್ದೀನಿ ನೋಡಿರಿ. ಯೋಗ ಮಾಡ್ತೀನಿ, ಸ್ವಲ್ಪ ಆದಷ್ಟು ಖುಷಿಯಾಗಿರೋಕೆ ಟ್ರೈ ಮಾಡ್ತೀನಿ. ಹೀಗಾಗಿ ತಲೆನೋವು ಕಮ್ಮಿ ಬರುತ್ತೆ ರೀ. ಭಾಳ ದಿವಸ ಆದಮೇಲೆ ಇವತ್ತು ತಲೆನೋವು ಸಾಕತ್ತಿತ್ತ, ಅದಕ್ಕಾಗಿ ಇನ್ನು ಕಮ್ಮಿ ಆಗ್ಲಿಕ್ಕಂದ್ರೆ ಏನು ಮಾಡೋದು, ಮತ್ತು ಸಂಜೆ ಅಡ್ಗೆನೂ ಮಾಡೋಕ್ಕಾಗಂಗಿಲ್ಲ, ಮತ್ತು ಸಹಿಸ್ಕೊಳಕ್ಕಾಗಂಗಿಲ್ಲ ರೀ. ನನಗೆ ಎಲ್ಲ ಸಹಿಸ್ಕೊಳ್ಳೋದಾಗುತ್ತೆ, ತಲೆನೋವು ಬಂದುಬಿಟ್ರಂತೂ ಸಹಿಸ್ಕೊಳ್ಳೋದನ್ನೇ ಆಗಂಗಿಲ್ಲ. ಹಾಗಾಗಿ ಟ್ಯಾಬ್ಲೆಟ್ ತೊಗೊಂಡು ಚಹಾ ಕುಡಿದು ಸ್ವಲ್ಪ ರೆಸ್ಟ್ ಮಾಡ್ರಾಯ್ತು, ಕಮ್ಮಿ ಆಗುತ್ತೆ. ಮತ್ತು ಸಂಜೆಗೆ ಅಡ್ಗೆ ಮಾಡೋಕೆ ಬರುತ್ತಂತ ಚಹಾ ರೆಡಿ ಮಾಡ್ಕೊಂಡು ಕುಡಿಯಾಕಂತೀನಿ ನೋಡಿರಿ. ನನಗಂತೂ ತಲೆನೋವು ಬಂದುಬಿಟ್ರೆ ಯಾವಾಗ ಕಮ್ಮಿ ಆಗುತ್ತಪ್ಪ ಅನ್ಸುತ್ತೆ. ಫೈನಲಿ ಟ್ಯಾಬ್ಲೆಟ್ ತೊಗೊಂಡು ಚಹಾನು ರೆಡಿ ಮಾಡಿಕೊಂಡು ನಮ್ಮ ಮನೆಯವ್ರಿಗೆ ಕೊಟ್ಟು ನಾನು ಚಹಾ ಕುಡಿಯಾಕಂತೀನಿ ನೋಡಿರಿ. ಚಹಾ ಎಲ್ಲ ಕುಡಿದ್ಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ರಾಯ್ತು, ಜಲ್ದಿ ಕಮ್ಮಿ ಆಗುತ್ತೆ. ಫೈನಲಿ ಈಗ ಟೈಮ್ ಇದ್ರೆ ಏಳು ಗಂಟೆ ಆಗಕ್ಕೆ ಬಂದಿದ್ರಿ. ಇನ್ನಿದ್ರೆ ಅಡ್ಗೆ ಮಾಡೋಕೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಅಡ್ಗೆ ಮಾಡೋಕೆ ಮನ್ಸಿದ್ದಿತ್ತಿಲ್ಲ, ಆದ್ರೆ ಏನಾರ ಒಂದು ಮಾಡಲೇಬೇಕಾದ್ರೆ ಮಧ್ಯಾಹ್ನ ಸರಿಯಾಗಿ ಅಡ್ಗೆ ಮಾಡಿದ್ದಿಲ್ಲ, ಅದಕ್ಕಾಗಿ ಇವಾಗಿದ್ರೆ ಚಪಾತಿ ಹಿಟ್ಟು ಕಲಸಿತ್ತ, ಅದಕ್ಕೆ ಚಕ್ಕೋಲಿ ಮಾಡಿ ಕೊಟ್ರಾಯ್ತು. ಬರೀ ಮಧ್ಯಾಹ್ನ ಚಪಾತಿ ಸ್ವಲ್ಪ ಬ್ಯಾಳೆ ಪಲ್ಯ ಅಷ್ಟೇ ಮಾಡಿದ್ದೆ ರೀ, ತಲೆ ನೋವು ಸಾಕತೈತೆ ಅಂತೇಳಿ. ಇವತ್ತು ಏನಾದರೂ ಸ್ಪೆಷಲ್ ಮಾಡ್ಬೇಕಂತೇಳಿ ಅನ್ನಕತ್ತಿದ್ರು ನನ್ನ ಮಕ್ಕಳು. ನನಗಂತೂ ಏನೂ ಮಾಡೋದಾಗಲ್ಲಪ್ಪ, ಸಿಂಪಲ್ ಏನಾದರೂ ಒಂದು ಮಾಡಿ ಕೊಡ್ನಂತೆ ಚಕ್ಕೋಲಿ ರೆಡಿ ಮಾಡಾಕಂತೀನಿ ನೋಡಿರಿ. ನಮ್ಮ ಮನೆಯೊಳಗೆ ನಮ್ಮ ಮನೆಯವ್ರಿಗಂತೂ ಚಕ್ಕೋಲಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಅಂದರೆ ಡೈಲಿ ಮಾಡಿಕೊಟ್ರೂ ಇಷ್ಟಪಟ್ಟು ತಿಂತಾರೆ. ಈಗಿದ್ರೆ ಅದೇ ರೆಡಿ ಮಾಡಾಕಂತೀನಿ ನೋಡಿರಿ. ಮನು ಬಂದ ಕೂಡಲೇ ಏನು ಮಾಡಾಕತ್ರಿ ಮಮ್ಮಿ ಅಡ್ಗೆ ಅಂತ ಕೇಳಾಕತ್ತಿದ್ದ. ನಾನಿದ್ರೆ ಚಕ್ಕೋಲಿ ಮಾಡ್ತೀನಿ, ತನು ಇದ್ರೆ ರೈಸ್ ಮಾಡ್ತಾಳಪ್ಪಿ, ಇಷ್ಟ ಇವತ್ತಿನ ಅಡ್ಗೆ ಅಂತ ಹೇಳಾಕತ್ತಿದ್ದೆ ರೀ. ಅಂದ್ರೆ ಬರೀ ಚಕ್ಕೋಲಿ ಮಾಡಿಬಿಟ್ರೂ ನಡೆಯಂಗಿಲ್ಲ ರೀ, ಮ್ಯಾಲೆ ಅನ್ನ ಬೇಕಾ ಆಗುತ್ತೆ. ಬರೀ ಅನ್ನ ಮಾಡಿಬಿಟ್ರೆ ನಮ್ಮ ಮನೆಯವ್ರಿಗೆ ಇಷ್ಟ ಆಗಂಗಿಲ್ಲ, ಚಕ್ಕೋಲಿ ಮಾಡಿಕೊಟ್ರೆ ಇಷ್ಟ ಆಗುತ್ತೆ. ಮತ್ತು ಚಪಾತಿ ಮಾಡಿ ಮತ್ತು ಪಲ್ಯ ಏನು ಮಾಡೋದು, ಚಕ್ಕೋಲಿ ಅಂದ್ರೆ ಇಷ್ಟ ಆಗುತ್ತಂತ ಅದನ್ನೇ ರೆಡಿ ಮಾಡಾಕಂತೀನಿ ನೋಡಿರಿ. ಚಕ್ಕೋಲಿ ಅಂದರೆ ಏನಿಲ್ಲ, ಬೆಲ್ಲದ ನೀರು ಮಾಡೋದು, ಅದ್ರಾಗ ಚಪಾತಿ ಕಟ್ ಮಾಡಿಬಿಟ್ಟು ಹಾಕಿ ಕುದಿಸೋದ್ರಿ. ಆಮೇಲೆ ಸ್ವಲ್ಪ ಕೊಬ್ಬರಿ, ಏಲಕ್ಕಿ, ಶುಂಠಿ ಪುಡಿ ಎಲ್ಲ ಹಾಕಿಬಿಟ್ಟು ರೆಡಿ ಮಾಡ್ಕೊಂಡ್ರಾಯ್ತು. ಹಾಲು ತುಪ್ಪ ಹಾಕ್ಕೊಂಡು ತಿನ್ನಾಕ ಮಸ್ತ್ ಆಗುತ್ತೆ ರೀ. ನನಗೆ ಇಷ್ಟ ಆಗಲ್ಲ, ಆದರೆ ಇತ್ತೀಚೆಗೆ ನಾನು ಇಷ್ಟಪಡಕತ್ತಿದ್ದು. ಫಸ್ಟ್ ಮದುವೆಯಾಗಿ ಬಂದಾಗ್ರಿ ನನ್ ನನಗಂತೂ ಸ್ವೀಟ್ ಯಾವುದೂ ಇಷ್ಟ ಆಗ್ತಿತ್ತಿಲ್ಲ ರೀ. ಚಕ್ಕೋಲಿ, ಸಜ್ಜಕ, ಕೊಬ್ಬರಿ ಕಡುಬು ಇಂಥವು ಯಾವೂ ಇಷ್ಟ ಆಗ್ತಿತ್ತಿಲ್ಲ. ನಮ್ಮ ಮನೆಯವ್ರಿಗೆ ಮಾತ್ರ ಜಾಸ್ತಿ ಇಷ್ಟ ರೀ. ಒಂದೊಂದು ಸಲ ಚಕ್ಕೋಲಿ ಅದು ಅವರೇ ಮಾಡಿಬಿಟ್ಟು ಊಟ ಮಾಡ್ತಿದ್ರು. ಅಂದ್ರೆ ನಾನು ಪ್ರೆಗ್ನೆಂಟ್ ಇದ್ದಾಗ ರೀ ನನಗಂತೂ ಅಡುಗೆ ಮಾಡೋ ಬಂದಾಗ ಫುಲ್ ವಾಮಿಟ್ ಆಗಕ್ಕೆ ಸ್ಟಾರ್ಟ್ ಆಗ್ಬಿಡ್ತಿತ್ತು. ಬರೀ ರೈಸ್ ಮಾಡಿಬಿಟ್ಟು ಒಂದಿಷ್ಟು ಸಾಂಬಾರು ಮಾಡಿಬಿಟ್ರೆ ಆಯಿತು, ಅವರು ಚಕ್ಕೋಲಿ ರೆಡಿ ಮಾಡಿಬಿಟ್ಟು ಅವರು ಊಟ ಮಾಡಿ ನನಗೂ ತಿನ್ನಂತ ಅಂತಿದ್ರು. ಅಂದರೆ ವಾಮಿಟ್ ಆದಾಗ ಏನೂ ತಿನ್ನಕ್ಕೆ ಒಲ್ ಅನ್ಸುತ್ತಲ್ರಿ, ಹಾಗಾಗಿ ನಾನಂತೂ ಒಲ್ ಅಂತಿದ್ದೆ. ನನಗಂತೂ ಪ್ರೆಗ್ನೆಂಟ್ ಇದ್ದಾಗ ಏನು ಅಂತಾರಲ್ಲ, ಒಂಬತ್ತು ತಿಂಗಳು ಬರೀ ವಾಮಿಂಟ್ ವಾಮಿಂಟನೇ ಆಗ್ತಿತ್ತು. ಏನು ತಿಂದ್ಬಿಟ್ರು ಅವಾಗ ಇನ್ನಷ್ಟು ಊಟ ಮಾಡೋಕ್ಕನ ಒಲ್ ಅನಿಸ್ತಿತ್ತು. ನಾನಂತೂ ಮನುಗ ತನುಗ ಪ್ರೆಗ್ನೆಂಟ್ ಇದ್ದಾಗ ಗಾಳಿ ಬಿಟ್ರೆ ಹಾರಿ ಹೋಗ್ತಿದ್ದೆ ರೀ, ಆ ರೀತಿ ಇದ್ದೆ.
ನಮ್ಮ ಮನೆಯವ್ರಿಗಂತೂ ಸ್ವೀಟ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಡೈಲಿ ಕೊಟ್ರು ಒಲ್ಲಂತ ಅನ್ನಂಗಿಲ್ಲ ರೀ. ಅದ್ರಾಗ ಚಕ್ಕೋಲಿ ಮಾತ್ರ ಜಾಸ್ತಿ ಇಷ್ಟ ಆಗುತ್ತೆ. ಅದನ್ನೇ ರೆಡಿ ಮಾಡಾಕಂತೀನಿ ನೋಡ್ರಿ. ಈ ಕಡೆ ಮನು ಇದ್ರೆ ಶೇಂಗಾ ಹುರ್ಕೊಂಡು ತಿಂತಾನಂತ, ನೀನೇನಪ್ಪ ನಾ ಅಡುಗೆ ಮಾಡಂದಾಗ ಬಂದು ಶೇಂಗಾ ಕಿರಿಕಿರಿ ಮಾಡ್ತಿ ಅಂತೇಳಿ ಅನ್ನಕಂತಿದ್ದೆ ರೀ.
ಸ್ವಲ್ಪ ನೀರ್ ನೀರ್ ಮಾಡ್ರಿ. ಇಟ್ಟು ಉಳ್ಳಾಗಡ್ಡಿ ಬಟಾಣಿ ಹೊಳಾಕ್ ಹಿಂಗ್ ಮಾಡಾಕತ್ತಿ ಅಲ್ಲಿ.
ನಾ ಏನ್ ಮಾಡಾತೇನೆ?
ನಾವ್ ಹೊಳಾಕ್ ತೆಗಿಲಾಕ್ ನಿಂತೀವಿ, ನಮ್ಮೆಲ್ಲ ಕೈ ಕರ್ಗ.
ಏನು?
ಒಂದೊಂದ್ ಟ್ರೇ ಗಟ್ಲೆ ಸುಲಿತಿದ್ವಿ ರೀ ಕೂತ.
ನಾನ್ ವೆಜ್ ಮಾಡ್ತಿದ್ರ ಅದೇ?
ಹಾ.
ತಿದ್ದಿಲ್ಲ.
ನಾ ತಿನ್ನಲ್ಲ, ನಾನ್ ವೆಜ್ ತಿನ್ನಲ್ಲ.
ಹುಡುಗಿಯರ್ ಹಾಕ್ತಿದ್ದಿಲ್ಲ.
ಇಲ್ಲ, ಏನ್ ಕೆಲ್ಸ ಆಗ್ತದೆ ಬಿರಿ ಅವ್ರು.
ಚಲೋ ಆಯ್ತಾ? ಜಗಳ ತೆಗಿತಿದ್ರು ಹುಡುಗಿಯರ?
ಜಾಬ್ ಬಂದೈತ ಎಬ್ಸಿದ್ರಲ್ಲ.
ಹಾ.
ಏ ಜಾಬ್ ಬಂದೈತ ಮಕ್ಕೊಂದಿಲ್ರಿ ಅವ್ರ ಅಷ್ಟ. ಚೀರಾಡ್ಕೊತ ಕೂತಿದ್ರ. ಆಕಿ ಯಾರೋ ಒಬ್ಬ ದೆವ್ ಬಂದೈತ ತಲಿ ಮಾ ಆಕಿನ್ ಮ್ಯಾಗ ಸೇರೈತ ದೆವ್ವದ. ದೆವ್ವ ಆಕಿನ್ ಮ್ಯಾಗ ಸೇರೈತ, ಆಕಿ ತಲಿ ತಳ ಹಾಕೊಂಡ್ ಮಕ್ಕೊಂಡ್ ಬಿಟ್ಟಿದ್ಲ. ಹೊಟ್ಟೆ ತ್ಯಾಗ ಅಲ್ಲಿ ಎಲ್ಲಾರು ದೆವ್ ಬಂದೈತ್, ದೆವ್ ಬಂದೈತ್, ದೆವ್ ಬಂದೈತ ಮಾಡೇ ಮಾಡತ್ರ.
ಹಾ.
ಲಾಸ್ಟಿಗೆ ಎಲ್ಲಾರು ಅಂಜಾಕತ್ತಾನ ಆಕಿ. ಅವತ್ತಿನ ಅವತ್ತೆ ಅವ್ರ ಪೇರೆಂಟ್ಸಿಗೆ ಕರೆಸಿ ಕಳಿಸ್ಬಿಟ್ರ ಆಕಿ.
ಹಾ.
ಅದಾದ್ಮ್ಯಾಗ ಅಂಜ್ಲಾಕ್ ಬಿಡತ್ತಿಲ್ಲ.
ಹಾ.
ಅವ್ರ ಚೀರಾಡ್ ಚೀರಾಡ್ ಚೀರಾಡಿ. ನಾವಿಲ್ಲಿ ಲಾಸ್ಟಿಗೆ ಹತ್ತಕ್ಕೆ ಐತ್ ನೋಡ್ರಿ, ರಿಪೋರ್ಟಿಂಗ್ ಕೊಡ್ಬೇಕ ಎಲ್ಲಾರು ಹೊರಗ್ ಬಂದಿದ್ವಿ.
ಹ್ಮ್. ಹ್ಮ್.
ಹೊರಗ್ ಬಂದ್ ಲೈನ್ ಮಾಡಿ ನಿಂತೀವಿ. ಅಲ್ಲಿ ಚೀರ್ಕೊಂಡ್ ಬಂದ್ರವ.
ಹ್ಮ್. ಈಗ ಅಂಜಿದ ಅಂಜಿರ್ಬೇಕಲ್ಲ ಚೀರಾಟ.
ಅದ ಫೋನ್ ಹೋಗ್ಯಾರ ಹುಡುಗರು.
ಹಾ.
ಹುಡುಗರು ಪೊಲೀಸ್ ಲೈನ್. ನಮ್ದೇನಿಲ್ಪ, ನಾವು ಆರಾಮಿದ್ವಿ, ನಮ್ದೇನಿಲ್ಲ ಅವ್ರ.
ಏನು?
ಶೂಟ್ ಮಾಡೋದು.
ಹ್ಮ್. ಹುಡುಗಿಯರ್.
ಅದ್ ನೋಡಿಲ್ಲ ನೀ? ಗನ್ನಿಲೆ ಸಲಾಮಿ ಮಾಡ್ತಾರಲ್ಲ.
ಹಾ ಹಾ. ಪ್ರತಿ ಮೂರ್ ವರ್ಷ ಆತೈತಿ, ಮೂರ್ ವರ್ಷ ಹೋಗುದ ನಾನು ಕ್ಯಾಂಪಿಗೆ. ಹಾ.
ಎ ಒಳಗಿರಲ್ಲ, ಎ ಬಿ ಸಿ ಒಳಗಿರ್ತದೆ.
ನೀ ಬಿ ಈಗ ಈಗ ನೆಕ್ಸ್ಟ್ ಈಗ ಬಿದೋ ಏನ ನೀ ಸಿ ಹೋಗ್ತಿಯಲ್ಲ, ಬಿ ಬಂದೋರ.
ಎ ಬಂದವ್ರು ಬಿ ಬರ್ತದೆ.
ನೀ ಸಿ ಹೋತಿ, ಬಿ ಈಗ ಬಿನಾಗ ಅದ. ನೀ ನೀ ಸಿ ಹೋಗಿ ಬಿನಾಗ ಅದ. ಬಿದೋರ ಈ ಕ್ಯಾಂಪಿಗೆ ಹೋದ್ರ ಸಿ ನೀವು ಹೋಗ್ತೀರ ಅವ್ರ ಕೂಡ?
ಖರೆ ಕೇಳಿದ್ರ ಮೊನ್ನೆ ಆರ್ ಸಿ ಒಂದಲ್ಲ ನಾಗರಾಜ್ ಅಂತ ಹೇಳಿ ಅವನ್ ಸಂಗಡ ಸೆಕೆಂಡ್ ಕ್ಯಾಂಪಿಗೆ ಹೋಗ್ಬೇಕಿತ್ತು.
ಹ್ಮ್ ಹ್ಮ್
ಅದ ಗೊತ್ತ
ಹೋಗ್ಬೇಕು.
ನನಗೆ ಏನ್ ಗೊತ್ತ, ಆಮೇಲೆ ಫೋನ್ ಹಚ್ಚ ಅಂದ, ಏ ಮನೋಜ್ ಅದಕ್ಕೆ ಹೋದೆವು, ನಾನು ನಿನ್ ಸೆಕೆಂಡ್ ಇದ್ರೊಳಗೆ ಹಾಕೊಂಡಿದ್ದೆ ಹಸರ ಅಂತ.
ಹ್ಮ್ ನೀ ಹೇಳಿಲ್ಲ ನಾ ಅನ್ಬೇಕು.
ಅಂದೆ ಅವ್ರಿಗೆ ಸೀನಿಯರ್ ನೀವು ಪೆಲ್ಲನೇ ಹೇಳ್ಬೇಕಿದ್ದೆ.
ಹ್ಮ್.
ತನು, ನಾನು ಮತ್ತು ಮನು ಮೂರು ಮಂದಿ ಮಾತಾಡ್ಕೊಂತ ಅಡ್ಗೆನೂ ಮಾಡ್ದೇವು ನೋಡ್ರಿ. ಅಂದ್ರೆ ಮನು ಇದ್ರೆ ಶೇಂಗಾ ಹುರ್ಕೊಂಡ್ಬಿಟ್ಟು ತೊಗೊಂಡು ಹೋದ, ನೀನು ಹಪ್ಪಳ ಫ್ರೈ ಮಾಡ್ಬೇಕು ನೋಡಿ ಮನು ಅಂತ ಅವನಿಗೆ ಕಂಡೀಷನ್ ಮಾಡಿದ್ವಿ. ನಾನಿದ್ರೆ ಚಕ್ಕೋಲಿ ಮಾಡ್ತೀನಿ, ತನು ಇದ್ರೆ ರೈಸ್ ಮಾಡ್ತಾಳೆ. ಮೂರು ಮಂದಿ ಹಂಚ್ಕೊಂಡು ಕೆಲಸ ಮಾಡಿದಾಗ ನಮಗೂ ವಜ್ಜಿ ಅನ್ಸಂಗಿಲ್ಲ ರೀ. ಎಲ್ಲ ಒಬ್ಬರೇ ಮಾಡೋದಕ್ಕಿಂತ ಈ ರೀತಿ ಮಕ್ಕಳಿಗೆ ಹಂಚಿ ಕೊಟ್ಟಾಗ ಅವರಿಗೆ ಮಾಡ್ಬೇಕನ್ನೋ ಇಂಟ್ರೆಸ್ಟ್ ಬರುತ್ತೆ. ಎಲ್ಲ ನಾವೇ ಮಾಡ್ಕೋತ ಕುಂತೀವಿ ಅಂದ್ರೆ ಅವರಿಗೆ ಮಾಡ್ಬೇಕಂತ ಅನ್ಸಂಗೇ ಇಲ್ಲ ರೀ. ಹೆಂಗಾದ್ರೂ ನಮ್ಮ ಮಮ್ಮಿ ಮಾಡ್ತಾರೆ ಬಿಡು, ನಾವ್ಯಾಕೆ ಮಾಡ್ಬೇಕಂತೇಳಿ ಅದು ಮನಸ್ಥಿತಿ ಬಂದುಬಿಡುತ್ತೆ. ಹಾಗಾಗಿ ಆದಷ್ಟು ಮಕ್ಕಳಿಗೂ ಕೆಲಸ ಹಚ್ಚೋದು ಬೆಸ್ಟ್ ನೋಡ್ರಿ. ಮನು ಇದ್ರೆ ಎನ್ ಸಿ ಸಿ ಕ್ಲಾಸ್ ತಂದು ಸ್ಟೋರಿ ಹೇಳಾಕತ್ತಿದ್ದ. ಅಂದ್ರೆ ಎನ್ ಸಿ ಸಿ ಕ್ಯಾಂಪಿಗೆ ಹೋಗಿದ್ದಾದ್ರೆ ಅಲ್ಲಿ ದೆವ್ವ ಬಂತು ಹಂಗೆ ಹಿಂಗೆ ಏನೋ ಎಲ್ಲ ಹೇಳ್ಕೊತ ಮಾತಾಡ್ಕೊತ ಫೈನಲಿ ಅಡ್ಗೆನೂ ಮಾಡಿ ಮುಗಿಸ್ತೀವಿ ನೋಡ್ರಿ. ಅಂದ್ರೆ ನಾನು ಚಕ್ಕೋಲಿನೂ ಮಾಡೋದು ಮುಗೀತು, ಇನ್ನೊಂದು ಚಪಾತಿ ಹಾಕಿಬಿಟ್ರೆ ಆಯಿತು. ತನು ಇದ್ರೆ ಈ ಕಡೆ ರೈಸ್ನು ರೆಡಿ ಮಾಡಾಕತ್ತಿದ್ಲು, ಒಗ್ಗರಣೆ ಹಾಕಾಕತ್ತಿದ್ಲು. ನಮ್ಮ ಮನೆಯೊಳಗೆ ರೀ ಎಲ್ಲರೂ ಅಡ್ಗೆ ಮಾಡ್ತೀವಿ ಅಂದ್ರೆ ತನು, ಮನು, ನಾನು ಮೂರು ಮಂದಿ ಅಡ್ಗೆ ಮಾಡೋದು. ಇವಾಗಿದ್ರೆ ನಮ್ಮ ಕೆಲಸ ಮುಗೀತು, ಮನುನ ಕೆಲಸ ಸ್ಟಾರ್ಟ್ ಆಗೈತೆ ನೋಡ್ರಿ. ಮನು ಇದ್ರೆ ಹಪ್ಪಳ ಫ್ರೈ ಮಾಡಾಕಂತಾನು. ಅಂದ್ರೆ ನಮ್ಮ ಮನೆಯೊಳಗೆ ಏನಾದರೂ ಸ್ವೀಟ್ ಮಾಡಲಿ, ಮಸಾಲ ರೈಸ್ ಮಾಡಲಿ, ಹಪ್ಪಳ ಫ್ರೈ ಮಾಡಂತ ನಿಂತು ಬಿಡ್ತಾರು. ಹಪ್ಪಳ ಮಾಡೋ ಮುಂದಾಗ ಮಾತ್ರ ಯಾರೂ ಬರಂಗಿಲ್ಲ ರೀ, ಒಲ್ ಒಲ್ ಅಂತ ಇರ್ತಾರು. ಫೈನಲಿ ಹಪ್ಪಳನೂ ಫ್ರೈ ಮಾಡ್ತಾರೆ ಮನು. ಇವಾಗಿದ್ರೆ ಊಟ ಸ್ಟಾರ್ಟ್ ಮಾಡಿದೀವಿ ನೋಡ್ರಿ. ನನ್ನ ಮಗಳಿಗೆ ಚಕ್ಕೋಲಿ ಅಂದರೆ ಇಷ್ಟ ಇಲ್ಲ, ಅದಕ್ಕಾಗಿ ರೈಸ್ನ ಊಟ ಮಾಡ್ತಾಳತ್ತ. ನೀನು ಬಿಡವ ನಾವು ಉಣ್ತೀವಂತ ಎಲ್ಲರಿಗೆ ಪ್ಲೇಟ್ ಹಚ್ಚಿ ಕೊಡಾಕಂತೀವಿ ನೋಡ್ರಿ. ನಾನು ರೈಸ ಮಸ್ತ್ ಮಾಡಿದ್ಲ, ಹಾಗಾಗಿ ಚಕ್ಕೋಲಿ ಉಂಡು ರೈಸ್ ಉಂಡ್ರೈತಂತ ಈಗ ಊಟ ಮಾಡಾಕತ್ತೀವಿ ನೋಡ್ರಿ. ಊಟ ಮಾಡೋಣ ಬರ್ರಿ. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ ಮತ್ತೆ.